ಶಾಸಕ ಟಿ ರಘುಮೂರ್ತಿರವರ ಹುಟ್ಟುಹಬ್ಬವನ್ನು ಕಾರ್ಯಕರ್ತರ ಹಾಗೂ ಅಭಿಮಾನಿಗಳೊಂದಿಗೆ ಬನಶ್ರೀ ವೃದ್ಧಾಶ್ರಮದಲ್ಲಿ ಆಚರಿಸಿಕೊಂಡರು. ವೃದ್ಧಾಶ್ರಮದ ಹಿರಿಯ ನಾಗರಿಕರಿಗೆ ಸಿಹಿ ಹಂಚುವ ಮೂಲಕ ಅವರ ದಿನನಿತ್ಯ ಸೇವೆಗೆ ದಿನಸಿ ಸಾಮಗ್ರಿಗಳನ್ನು ವಿತರಿಸಿದರು.
ಈ ಒಂದು ಬನಶ್ರೀ ವೃದ್ಧಾಶ್ರಮಕ್ಕೆ ವಿಶೇಷವಾಗಿ ಅನ್ನದಾಸೋಹ ಕಾರ್ಯಕ್ರಮವನ್ನ ಇಟ್ಕೊಂಡಿರ್ತಕ್ಕಂಥ ನಮ್ಮ ಪ್ರಸನ್ನ ಕುಮಾರ್ ಅವರ ಕುಟುಂಬಕ್ಕೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಹೇಳ್ತಾ,
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಆರ್ ಮಂಜುಳಾ ಪ್ರಸನ್ನಕುಮಾರ್, ಕೆಪಿಸಿಸಿ ಕುಶಲಕರ್ಮಿಗಳ ರಾಜ್ಯಾಧ್ಯಕ್ಷ ಆರ್ ಪ್ರಸನ್ನಕುಮಾರ್, ನೇತಾಜಿ ಸ್ನೇಹ ಬಳಗದ ವತಿಯಿಂದ ವೃದ್ಧಾಶ್ರಮದಲ್ಲಿ ಸಿಹಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು.
ಶ್ರೀಮತಿ ಮಂಜುಳಾ ನಿವೃತ್ತ ಶಿಕ್ಷಕರು, ಅವರು ಬಂದಿರತಕ್ಕಂತ ಹಣದಲ್ಲಿ ಈ ವೃದ್ಧಾಶ್ರಮವನ್ನ ನಡೆಸ್ತಾ ಬಂದಿದ್ದಾರೆ.
ಉಪಾಧ್ಯಕ್ಷೆ ಕವಿತಾ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ್, ನಗರಸಭೆ ಸದಸ್ಯರಾದ ವೀರಭದ್ರಪ್ಪ, ನೇತಾಜಿ ಪ್ರಸನ್ನ, ನಟರಾಜ್, ಮುಖಂಡರಾದ ಶಶಿಧರ್ ಇತರರು ಹಾಜರಿದ್ದರು.
ಅವರು ಗೌರವಪೂರ್ವಕವಾಗಿ ಅವರಿಗೆ ನಮ್ಮ ಮಾನ್ಯ
ಇಲ್ಲ.
ನಮ್ಮ ವೀರಭದ್ರ ಸ್ವಾಮಿಯ ಕೃಪಾಶೀರ್ವಾದನೂ ಸದಾ ಇದೆ ಅಂತೇಳಿ ಎಲ್ರಿಗೂ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಎಲ್ಲಿ ಎಲ್ಲಿ ಅಣ್ಣ, ಈ ಕಡೆ.
ಪ್ರಸನ್ನ ಕುಮಾರ್.
ಒಬ್ಬರದೆಲ್ಲ ಸ್ನೇಹಿತರೆಲ್ಲ ಸಹಕಾರ ಮಾಡ್ತಾರೆ.
ಇದು ನಮ್ಮ ಅಪ್ಪರ್ದು ಸರ್.